ರಿಂಗರ್ಸ್ ಲ್ಯಾಕ್ಟೇಟ್ ಗುಣಮಟ್ಟದ ಬಗ್ಗೆ ತನಿಖೆಗೆ ಆದೇಶಿಸಲಾಗಿದೆ. ತಾಯಂದಿರ ಸಾವುಗಳ ಬಳ್ಳಾರಿ ರಾಕ್ ಕರ್ನಾಟಕ ಆರೋಗ್ಯ ಕಾರ್ಯದರ್ಶಿ ಕರೆ. ಶುಭ ಸಂಜೆ, ನಾನು ದೀಪಿಕಾ ಮತ್ತು DC news ಕನ್ನಡಕ್ಕೆ ಸ್ವಾಗತ. ಇದು ನಮ್ಮ ಸೋಪ್ ಓಪೆರಾಗ ಸಮಯ ಮತ್ತು ಈಗ ನಾವು ನಮ್ಮ ವೀಕ್ಷಕರನ್ನು ಇನ್ನಷ್ಟು ಕಾಲ್ಪನಿಕವಾದ ನಾಟಕದ ಭಾಗಕ್ಕೆ ಕರೆತಿರುತ್ತೇವೆ. ಈ ಕಥೆಯು ಬಳ್ಳಾರಿಯಿಂದ ಬಂದಿದೆ. ಇದು ಇತ್ತೀಚೆಗೆ ಕೆಲವು ಗರ್ಭಿಣಿಯರ ಅಕಾಲಿಕ ಮರಣಕ್ಕೆ ಸಾಕ್ಷಿಯಾಗಿದೆ. ಇದರ ಪರಿಣಾಮವಾಗಿ ಈ ಪ್ರದೇಶಕ್ಕೆ ವಿತರಿಸಲಾಗಿದೆ ರಿಂಗರ್ಸ್ ಲ್ಯಾಕ್ಟೇಟ್ ಬ್ಯಾಚ್ಗಳ ಗುಣಮಟ್ಟದ ತನಿಖೆಗೆ ರಾಜ್ಯದ ಆರೋಗ್ಯ ಕಾರ್ಯದರ್ಶಿ ನಿರ್ದೇಶನ ನೀಡಬೇಕಾಗಿತ್ತು. ಸಂಪೂರ್ಣ ಕತೆ ಇಲ್ಲಿದೆ. ರೋಗಿಗಳ ಆರೈಕೆಯಲ್ಲಿ ರಿಂಗರ್ಸ್ ಲ್ಯಾಕ್ಟೇಟ್ ಪಾತ್ರ. ರಿಂಗರ್ಸ್ ಲ್ಯಾಕ್ಟೇಟ್ ಎಂಬುದು sodium chloride, potassium chloride, calcium chloride ಮತ್ತು ಸೋಡಿಯಂ ಲ್ಯಾಕ್ಟೇಟ್ಗಳಿಂದ ಕೂಡಿದ ಪರಿಹಾರವಾಗಿದೆ. ಇದನ್ನು ವೈದ್ಯಕೀಯ ಸಂಸ್ಥೆಗಳಲ್ಲಿ ದೇಹದ ದ್ರವಗಳನ್ನು ಮರುಪೂರ್ಣಗೊಳಿಸಲು, ವಿಶೇಷವಾಗಿ ನಿರ್ಜಲೀಕರಣದ ಸಂದರ್ಭಗಳಲ್ಲಿ ಅಥವಾ ಹೆರಿಗೆಯಲ್ಲಿರುವ ಮಹಿಳೆಯರಂತಹ ತೀವ್ರ ಆರೋಗ್ಯದ ರೋಗಿಗಳಿಗೆ ಬಳಸಲಾಗುತ್ತದೆ. ಗರ್ಭಿಣಿಯನ್ನು ನೋಡಿಕೊಳ್ಳುವ ಮತ್ತು ನಿರ್ದಿಷ್ಟವಾದ ಕಾರ್ಮಿಕ ಮಹಿಳೆಯರಲ್ಲಿ ದ್ರವ ಸಮತೋಲನವನ್ನು ಕಾಪಾಡಿಕೊಳ್ಳಲು ಇದು ಮುಖ್ಯವಾಗಿದೆ. ಆದಾಗ್ಯೂ, ಇತ್ತೀಚಿನ ಘಟನೆಗಳು ತಾಯಿಯ ಮರಣದ ಈ ದುಃಖದ ಮಾದರಿಯಲ್ಲಿ ಅದರ ಬಳಕೆಗೆ ಬಗ್ಗೆ ಅನುಮಾನಗಳನ್ನು ತಂದಿದೆ. ಗುಣಮಟ್ಟದ ಮೇಲೆ ಹೆಚ್ಚುತ್ತಿರುವ ಕಾಳಜಿ. ಪೀಡಿತ ಮಹಿಳೆಯರನ್ನು ಸ್ವೀಕರಿಸಿದ ರಿಂಗರ್ಸ್ ಲ್ಯಾಕ್ಟೇಟ್ ಬ್ಯಾಚ್ನ ಗುಣಮಟ್ಟವನ್ನು ಸಾವುಗಳನ್ನು ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಇಲ್ಲಿಯವರೆಗೆ ಯಾವುದೇ ಬಲವಾದ ಪುರಾವೆಗಳಿಲ್ಲ. ಆದಾಗ್ಯೂ ಅವರು ಇದನ್ನು ಸಾಕಷ್ಟು ಗಂಭೀರವಾಗಿ ಪರಿಗಣಿಸುತ್ತಿದ್ದಾರೆ. ಕರ್ನಾಟಕದ ಆರೋಗ್ಯ ಕಾರ್ಯದರ್ಶಿಯಾಗಿರುವ ಡಾಕ್ಟರ್ ಅರುಂಧತಿ ಅವರು ಬಳ್ಳಾರಿ ಕೌಂಟಿ ಸರ್ಕಾರಿ ಆಸ್ಪತ್ರೆಗಳನ್ನು ಮತ್ತು ಖಾಸಗಿ ಚಿಕಿತ್ಸಾಲಯಗಳಿಗೆ ನೀಡಲಾದ ರಿಂಗರ್ಸ್ ಲ್ಯಾಕ್ಟೇಟ್ ನಿರ್ದಿಷ್ಟ ಬ್ಯಾಚ್ಗಳ ಬಗ್ಗೆ ಸಮಗ್ರ ತನಿಖೆಯನ್ನು ಪ್ರಾರಂಭಿಸಲು ಕೌಂಟಿ ಆರೋಗ್ಯ ಅಧಿಕಾರಿಗಳನ್ನು ಸೂಚನೆ ನೀಡಿದ್ದಾರೆ. ಔಷಧಿ ಗುಣಮಟ್ಟ ಅಥವಾ ಔಷಧಿ ಸಂಗ್ರಹವು ಮತ್ತು ಪಾತ್ರವನ್ನು ವಹಿಸಬಹುದು. ಅದನ್ನು ನಾವು ಲಘುವಾಗಿ ತೆಗೆದುಕೊಳ್ಳುವುದರಿಂದ ಈ ವಿಷಯವನ್ನು ಆ ರೀತಿಯಲ್ಲಿ ತಿಳಿಸಲಾಗುವುದು ಮತ್ತು ಈ ಹೆಚ್ಚಿನ ಸಾವುಗಳು ಏಕೆ ಸಂಭವಿಸುತ್ತದೆ ಎಂಬ ಪ್ರಶ್ನೆಗೆ ಸಮಗ್ರ ತನಿಖೆಯನ್ನು ಉತ್ತರವನ್ನು ನೀಡುತ್ತದೆ ಎಂದು ಡಾಕ್ಟರ್ ಅರುಂಧತಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದರು. ಸಾರ್ವಜನಿಕ ಆರೋಗ್ಯ ಪರಿಣಾಮಗಳು. ಇಡೀ ಘಟನೆಯು ಕಳವಳ ವೈದ್ಯಕೀಯರಿಗೆ ಪ್ರಚೋದಿಸಿತು. ಇದು ಬಳ್ಳಾರಿಯ ಪ್ರದೇಶಗಳಲ್ಲಿ ಮೀರಿ ಚದುರಿದ ಪ್ರದೇಶವಾಗಿತ್ತು ಹರಡಿತು ಮತ್ತು ವೈದ್ಯಕೀಯ ಆರೋಗ್ಯ ವೈದ್ಯರು ಮತ್ತು ಆರೋಗ್ಯ ಕಾರ್ಯಕರ್ತರ ಕಾಳಜಿಯನ್ನು ಸೆಳೆಯಿತು. ಸಾವುಗಳು ಮತ್ತು ಇಂಟ್ರಾವೆನಸ್ ದ್ರವದ ನಡುವಿನ ಸಂಪರ್ಕವನ್ನು ದೃಢೀಕರಿಸಿದ ಆರೋಗ್ಯ ವಿತರಣಾ ಮಾರ್ಗಗಳಲ್ಲಿ, ವಿಶೇಷವಾಗಿ ಗ್ರಾಮೀಣ ಮತ್ತು ಪೆರಿ ನಗರದ ಪ್ರದೇಶಗಳಲ್ಲಿ ಆಳವಾದ ಬೇರೂರಿರುವ ಪೂರೈಕೆ ಸರಪಳಿ ಅಸಮತೋಲನದೊಂದಿಗೆ ಎಂದು ಅದು ಸೂಚಿಸುತ್ತದೆ. ಸಾಧ್ಯತೆಗಳಾದರೆ ಈ ಸಾವುಗಳು ಮಾಲಿನ್ಯ, ಕಳಪೆ ಸಂರಕ್ಷಣೆಗೆ ಅಥವಾ ಸಾರಿಗೆ ಸಮಯದಲ್ಲಿ ದ್ರವದ ರಚನೆಯ ಮೇಲೆ ಪರಿಣಾಮ ಬೀರುವ ಸಮಸ್ಯೆಗಳಿಂದಾಗಿ ಕೆಲವು ಸಂಭವನೀಯ ಪರಿಣಾಮಗಳಿವೆ. ಇದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ನೇಮಕಗೊಂಡಿರುವ ಮೇಲ್ವಿಚಾರಣೆಯ ಮತ್ತು ಗುಣಮಟ್ಟದ ಭರವಸೆ ವ್ಯವಸ್ಥೆಗಳ ಪರಿಣಾಮಕಾರಿತ್ವ ಮತ್ತು ಖಾಸಗಿ ಆರೋಗ್ಯ ಸಂಸ್ಥೆಗಳು ಈ ನಿರ್ಣಯಕ್ಕೆ ವೈದ್ಯಕೀಯ ಸರಬರಾಜುಗಳನ್ನು ಹೇಗೆ ಸಂಗ್ರಹಿಸುತ್ತವೆ ಎಂಬುದರ ಕುರಿತು ವಿಚಾರಣೆಯನ್ನು ತೆರೆಯುತ್ತವೆ.
ಆರೋಗ್ಯ ಕಾರ್ಯದರ್ಶಿ ಪ್ರತಿಕ್ರಿಯೆ. ಎದ್ದಿರುವ ಪ್ರಶ್ನೆಗಳ ಬೆಳಕಿನಲ್ಲಿ ಕರ್ನಾಟಕದ ಆರೋಗ್ಯ ಕಾರ್ಯದರ್ಶಿ ಗಾಯದ ಧ್ವನಿಗೆ ಪ್ರತಿಕ್ರಿಯಿಸಿದ್ದಾರೆ. ಸಮಸ್ಯೆಗಳ ಹೊರತಾಗಿಯೂ ರಾಜ್ಯ ಸರ್ಕಾರವು ಗರ್ಭಿಣಿಯರಂತಹ ದುರ್ಬಲ ಗುಂಪುಗಳನ್ನು ಸೇರಿದಂತೆ ಜನರ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಭದ್ರಪಡಿಸುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಔಷಧಗಳನ್ನು ಪೂರೈಸುವ ಸಮಯದಲ್ಲಿ ನಿರ್ಲಕ್ಷ್ಯ ಅಥವಾ ನಿರ್ಲಕ್ಷ್ಯ ತೋರುವ ವ್ಯಕ್ತಿಗಳ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳುವುದನ್ನು ಖಚಿತಪಡಿಸಿಕೊಳ್ಳಲು ತನಿಖೆಯನ್ನು ಪ್ರಾರಂಭಿಸಲಾಗಿದೆ ಮತ್ತು ನಿರ್ದಿಷ್ಟ ಪ್ರಾಧಿಕಾರವನ್ನು ಸ್ಥಾಪಿಸಲಾಗಿದೆ ಎಂದು ಡಾ. ಅರುಂಧತಿ ತಿಳಿಸಿದ್ದಾರೆ. ಇದು ಮತ್ತೆ ಸಂಭವಿಸದಂತೆ ನೋಡಿಕೊಳ್ಳಲು ಗಮನಹರಿಸಲು ಮತ್ತು ಮುಂದಿನ ದುರಂತಗಳನ್ನು ತಪ್ಪಿಸಲು ಸಾಧ್ಯವಿರುವ ಎಲ್ಲಾ ಕ್ರಮಗಳನ್ನು ಅಳವಡಿಸಿಕೊಳ್ಳಲಾಗುವುದು ಎಂಬ ಭರವಸೆಯನ್ನು ನಾವು ಬಳ್ಳಾರಿಯ ಜನರಿಗೆ ನೀಡಬೇಕಿದೆ ಎಂದು ಅವರು ಹೇಳಿದರು. ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ತನಿಖೆ. ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಈಗಾಗಲೇ ಸಂಬಂಧಪಟ್ಟ ಆಸ್ಪತ್ರೆಯಲ್ಲಿ ನೀಡಲಾದ ರಿಂಗರ್ಸ್ ಲ್ಯಾಕ್ಟೇಟ್ ದ್ರವದ ಮಾದರಿಗಳನ್ನು ಸಂಗ್ರಹಿಸುತ್ತಿದ್ದಾರೆ. ಮಾಲಿನ್ಯ ಅಥವಾ ಇತರ ದೋಷಗಳಿಗೆ ಬ್ಯಾಚ್ಗಳ ಪರೀಕ್ಷೆಯನ್ನು ಸಹ ರಾಜ್ಯ ಔಷಧ ನಿಯಂತ್ರಣ ಆಡಳಿತಕ್ಕೆ ವಹಿಸಲಾಗಿದೆ. ಈ ವ್ಯಾಯಾಮವು ಪೂರೈಕೆ ಸರಪಳಿಯ ಮೌಲ್ಯಮಾಪನವನ್ನು ಒಳಗೊಂಡಿರುತ್ತದೆ ಮತ್ತು ದ್ರವವನ್ನು ಇರಿಸುವ ಮತ್ತು ಬಳಸಲಾಗುವ ಸೌಲಭ್ಯಗಳನ್ನು ಒಳಗೊಂಡಿರುತ್ತದೆ. ರಾಜ್ಯ ಸರ್ಕಾರದ ಆರೋಗ್ಯ ನೀತಿ. ಕಳೆದ 10 ವರ್ಷಗಳಲ್ಲಿ ಕರ್ನಾಟಕದಲ್ಲಿ ತಾಯಿ ಆರೋಗ್ಯದಲ್ಲಿ ಗಮನಾರ್ಹ ಸುಧಾರಣೆ ಕಂಡುಬಂದಿದೆ. ಆದರೆ ಇತ್ತೀಚಿನ ಪ್ರಕರಣಗಳು, ಉದಾಹರಣೆಗೆ ಬಳ್ಳಾರಿಯಲ್ಲಿ, ವ್ಯವಸ್ಥೆ ಈಗಲೂ ಅಂತರದಿಂದ ಮುಕ್ತವಾಗಿಲ್ಲ ಎಂಬುದನ್ನು ತೋರಿಸುತ್ತದೆ. ರಾಜ್ಯದ ಆರೋಗ್ಯ ಇಲಾಖೆಯು ಇತ್ತೀಚೆಗೆ ಗ್ರಾಮೀಣ ಮತ್ತು ಹಿಂದುಳಿದ ಜನರಿಗೆ ಆರೋಗ್ಯ ಸೇವೆಗಳ ಲಭ್ಯತೆ ಮತ್ತು ಲಭ್ಯತೆಯನ್ನು ಸುಧಾರಿಸುವತ್ತ ಗಮನಹರಿಸಿದೆ. ಆದಾಗ್ಯೂ, ತೊಂದರೆಗಳು ಮುಂದುವರೆದಿದೆ. ರಾಜ್ಯ ಸರ್ಕಾರವು ಈಗ ಈ ನಿರ್ದಿಷ್ಟ ಪ್ರಕರಣವನ್ನು ನೋಡುವುದು ಮಾತ್ರವಲ್ಲ, ನಿರೀಕ್ಷಿತ ಭವಿಷ್ಯದಲ್ಲಿ ಮತ್ತೆ ಸಂಭವಿಸದಂತೆ ಈ ರೀತಿಯಲ್ಲಿ ಆರೋಗ್ಯ ರಕ್ಷಣಾ ವಿತರಣೆಯ ರಚನೆಯನ್ನು ಸಹ ಅವರು ಪರಿಹರಿಸಬೇಕಾಗಿದೆ. ನಿರ್ದಿಷ್ಟವಾಗಿ, ಈಗಾಗಲೇ ಸೀಮಿತ ಆರೋಗ್ಯ ಸೇವೆಗಳನ್ನು ಹೊಂದಿರುವ ಗ್ರಾಮೀಣ ಪ್ರದೇಶಗಳು ಔಷಧಿಗಳು ಮತ್ತು ಸರಬರಾಜುಗಳ ಲಭ್ಯತೆಯ ಮೇಲೆ ಮೇಲ್ವಿಚಾರಣೆಯನ್ನು ಸುಧಾರಿಸಲು ಕ್ರಮಗಳನ್ನು ಜಾರಿಗೊಳಿಸುವ ಸಾಧ್ಯತೆಯಿದೆ. ವೈದ್ಯಕೀಯ ತಜ್ಞರ ಕಾಳಜಿ ಸಾವುಗಳು ವೈದ್ಯಕೀಯ ವೈದ್ಯರನ್ನು ಮತ್ತು ಸಾರ್ವಜನಿಕ ಆರೋಗ್ಯ ತಜ್ಞರ ಗಮನವನ್ನು ಕೆರಳಿಸಿದೆ. ಬಳ್ಳಾರಿಯ ಮೂಲದ ಹಿರಿಯ ಪ್ರಸೂತಿ ತಜ್ಞ ಡಾ. ರಾಜೇಶ್ ಅವರ ಅಭಿಪ್ರಾಯದಲ್ಲಿ, ತಾಯಿಯ ಸಾವು ಸಂಭವಿಸಬಹುದು. ಹೆರಿಗೆಯ ಸಮಯದಂತಹ ಇಂತಹ ತೊಡಕುಗಳು ಸಂಭವಿಸುವುದಾಗಲೇ ನಿರೀಕ್ಷಿಸಲಾಗಿದೆ. ಅಲ್ಪಾವಧಿಯಲ್ಲಿ ಜೀವಹಾನಿಯ ಪ್ರಮಾಣವು ಖಂಡಿತವಾಗಿಯೂ ಅಸಹಜವಾಗಿರುತ್ತದೆ. ಕಲುಷಿತ ಸರಬರಾಜುಗಳ ಪ್ರಶ್ನೆಗೆ ಬಂದಾಗ ನಾವು ಸರ್ಕಾರದೊಂದಿಗೆ ಒಂದೇ ಪುಟದಲ್ಲಿದ್ದೇವೆ. ಈ ಪ್ರಕರಣದಲ್ಲಿ ಬಳಸಿದ ರಿಂಗರ್ಸ್ ಲ್ಯಾಕ್ಟೇಟ್ ಸೋಂಕಿಗೆ ಒಳಗಾಗಿವೆ ಎಂದು ಪೂರೈಕೆ ಸರಪಳಿ ನಿರ್ವಹಣೆಯಲ್ಲಿ ನಿರ್ವಹಿಸಲಾಗಿದೆ ಗುಣಮಟ್ಟದ ನಿಯಂತ್ರಣದಲ್ಲಿ ಭಾರೀ ಅಂತರವನ್ನು ಸೂಚಿಸುತ್ತದೆ ಎಂದು ಡಾ. ರಾಜೇಶ್ ಹೇಳಿದರು. ಆರೋಗ್ಯ ಸಮಸ್ಯೆಗಳಿಗೆ ಕರ್ನಾಟಕದ ಪ್ರತಿಕ್ರಿಯೆ. ಒಟ್ಟಾರೆಯಾಗಿ, ಆರೋಗ್ಯ ಸೇವೆಗಳ ವಿತರಣೆಯಲ್ಲಿ ರಾಜ್ಯವು ಸರಾಸರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ನಗರ ಪ್ರದೇಶಗಳು ಮೇಲ್ಪಟ್ಟಿಗಳು ಮತ್ತು ಅರೆ-ನಗರ ಸ್ಟ್ಯಾಂಡ್ಗಳಿಗೆ ವಿರುದ್ಧವಾಗಿ ಉತ್ತಮ ಸೇವೆಗಳನ್ನು ಆನಂದಿಸುತ್ತವೆ. ರಾಜ್ಯದ ಆರೋಗ್ಯ ಇಲಾಖೆಯು ರಾಜ್ಯದಲ್ಲಿ ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳ ಆರೋಗ್ಯವನ್ನು ಸುಧಾರಿಸುವ ಗುರಿಯನ್ನು ಹೊಂದಿರುವ ಸ್ಪರ್ಶ್ ಕರ್ನಾಟಕದಂತಹ ಕಾರ್ಯಕ್ರಮಗಳೊಂದಿಗೆ ಕೈಗೊಂಡ ಹಲವಾರು ನಿದರ್ಶನವನ್ನು ಹೊಂದಿದೆ. ಆದಾಗ್ಯೂ, ಗ್ರಾಮೀಣ ಅಥವಾ ನಗರ ಆರೋಗ್ಯ ರಕ್ಷಣೆಯಲ್ಲಿ ಸಮತೋಲನಕ್ಕೆ ಸಂಬಂಧಿಸಿದಂತೆ ಆರೋಗ್ಯ ಇಕ್ವಿಟಿಯನ್ನು ಸಾಧಿಸಲು ಹೆಚ್ಚು ಗಮನಹರಿಸುವ ಅಗತ್ಯವನ್ನು ಬಳ್ಳಾರಿ ಸಾವುಗಳನ್ನು ಭಯಾನಕವಾಗಿ ವಿವರಿಸುತ್ತವೆ. ಕೇಂದ್ರದ ಕೆಪಿಐಗಳು ಬಳ್ಳಾರಿ ಸಂಚಿಕೆಯ ಕ್ರಮದಲ್ಲಿ ಇರಬೇಕೆಂದು ಒಬ್ಬರು ನಿರೀಕ್ಷಿಸಬಹುದು.
ತನಿಖೆಯ ಮುಂದಿನ ಹಂತಗಳು. ತಾಯಂದಿರ ಸಾವಿನ ಸುತ್ತಮುತ್ತಲಿನ ತನಿಖೆಯನ್ನು ಇನ್ನೂ ತನಿಖೆಯಲ್ಲಿರುವ ಮತ್ತು ಅಗತ್ಯವಿರುವ ರಿಂಗರ್ ಲ್ಯಾಕ್ಟೇಟ್ ಬ್ಯಾಚ್ಗಳಿಗಾಗಿ ಪರೀಕ್ಷಿಸಿದ ಮೇಲೆ ಭರವಸೆಯನ್ನು ಇರಿಸಲಾಗಿದೆ. ಈ ಮಧ್ಯೆ ಆರೋಗ್ಯ ಅಧಿಕಾರಿಗಳು ಸಾಮಾನ್ಯ ಸಾರ್ವಜನಿಕರ ಮತ್ತು ವೈದ್ಯಕೀಯ ಸಮುದಾಯಕ್ಕೆ ಕಳಪೆ ಗುಣಮಟ್ಟದ ವೈದ್ಯಕೀಯ ಸರಬರಾಜುಗಳಿಂದ ಉಂಟಾಗುವ ಸಂಭವನೀಯ ಬೆದರಿಕೆಗಳು ಮತ್ತು ತಿಳುವಳಿಕೆ ನೀಡುವ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಭವಿಷ್ಯದಲ್ಲಿ ಇಂತಹ ಘಟನೆಗಳು ಸಂಭವಿಸದಂತೆ ತಡೆಯಲು ಔಷಧಿಗಳು ಮತ್ತು ಸರಬರಾಜುಗಳಲ್ಲಿ ಯಾವುದೇ ವ್ಯತ್ಯಾಸಗಳಿದ್ದರೆ ವರದಿ ಮಾಡುವಂತೆ ಪ್ರತಿನಿಧಿಗಳು ಎಲ್ಲ ಆಸ್ಪತ್ರೆಗಳಲ್ಲಿ ಪ್ರೋತ್ಸಾಹಿಸಿದ್ದಾರೆ. ಆ ಪ್ರದೇಶಕ್ಕೆ ತಳ್ಳಲ್ಪಟ್ಟ ವೈದ್ಯಕೀಯ ಸರಬರಾಜುಗಳನ್ನು ಗುಣಮಟ್ಟಕ್ಕೆ ಸಂಬಂಧಿಸಿದಂತೆ ತನಿಖೆ ಸೇರಿದಂತೆ ತಾಯಂದಿರ ಮರಣದ ಬಲಿಯಾಗಿರುವಂತೆ ಸಂಬಂಧಿಸಿದಂತೆ ಲಭ್ಯವಿರುವ ಇತ್ತೀಚಿನ ಮಾಹಿತಿಗಾಗಿ ಈ ಕಥೆಯಲ್ಲಿ ಮತ್ತಷ್ಟು ಬೆಳವಣಿಗೆಗಳನ್ನು ನಡೆಯಲಿವೆ. ಹೆಚ್ಚಿನ ಮಾಹಿತಿಗಾಗಿ DC news ಕನ್ನಡವನ್ನು ಅನುಸರಿಸಿ. ನಾನು ದೀಪಿಕಾ ಮತ್ತು ಅದು ಸದ್ಯಕ್ಕೆ ಒಂದು ಸುತ್ತು. ಟ್ಯೂನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು.